ಅಬ್ರಹಾಂ. ಖಂಡಿತ ಅಬ್ರಹಾಂ ಬೈಬಲ್ನಲ್ಲಿ ಅತ್ಯಂತ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬರು. ಅವರನ್ನು ಮೂರು ಪ್ರಮುಖ ಏಕದೇವತಾವಾದಿ ಧರ್ಮಗಳಾದ ಯಹೂದಿ, ಕ್ರಿಶ್ಚಿಯನ್ ಮತ್ತು ಇಸ್ಲಾಂ ಧರ್ಮಗಳಲ್ಲಿ ನಂಬಿಕೆಯ ಪಿತಾಮಹ ಎಂದು ಗೌರವಿಸಲಾಗುತ್ತದೆ. ಅವರ ಜೀವನವು ದೇವರ ಕರೆಯ ಅಸಂದಿಗ್ಧ ವಿಧೇಯತೆ, ಭರವಸೆ ಮತ್ತು ನಂಬಿಕೆಯ ಸಂಕೇತವಾಗಿದೆ. ಅಬ್ರಹಾಂ ಯಾರು? ಅಬ್ರಹಾಂ ಅವರ ಮೂಲ ಹೆಸರು ಅಬ್ರಾಮ್. ಅವರು ಮೆಸೊಪೊಟೇಮಿಯಾದ ಊರ್ ಎಂಬಲ್ಲಿ ಜನಿಸಿದರು. ಅವರ ಪತ್ನಿಯ ಹೆಸರು ಸಾರಾಯಿ. ದೇವರು ಅವರನ್ನು ಕರೆದಾಗ ಅವರು ತಮ್ಮ ಕುಟುಂಬದೊಂದಿಗೆ ಹಾರಾನ್ಗೆ ವಲಸೆ ಹೋದರು ಮತ್ತು ನಂತರ ದೇವರ ನಿರ್ದೇಶನದಂತೆ ಕಾನಾನ್ ದೇಶಕ್ಕೆ ಪ್ರಯಾಣ ಬೆಳೆಸಿದರು. ದೇವರ ಕರೆ ಮತ್ತು ವಾಗ್ದಾನಗಳು. ಅಬ್ರಹಾಂ ಅವರ ಜೀವನದ ತಿರುವು. ದೇವರು ಅವರಿಗೆ ಕರೆ ನೀಡಿದ ಕ್ಷಣ ದೇವರು ಅಬ್ರಹಾಮನಿಗೆ ಹೀಗೆ ಹೇಳಿದರು: ನಿನ್ನ ದೇಶವನ್ನು, ನಿನ್ನವರನ್ನು, ನಿನ್ನ ತಂದೆಯ ಮನೆಯನ್ನು ಬಿಟ್ಟು ನಾನು ನಿನಗೆ ತೋರಿಸುವ ದೇಶಕ್ಕೆ ಹೋಗು. ಆದಿಕಾಂಡ 12:1 ಹೇಳುತ್ತದೆ, ನಾನು ನಿನ್ನನ್ನು ದೊಡ್ಡ ಜನಾಂಗವನ್ನಾಗಿ ಮಾಡುವೆನು, ನಾನು ನಿನ್ನನ್ನು ಆಶೀರ್ವದಿಸುವೆನು, ನಿನ್ನ ಹೆಸರನ್ನು ದೊಡ್ಡದು ಮಾಡುವೆನು, ನಿನ್ನ ಮೂಲಕ ಭೂಮಿಯ ಎಲ್ಲಾ ಕುಲಗಳು ಆಶೀರ್ವದಿಸಲ್ಪಡುವವು. ಈ ವಾಗ್ದಾನಗಳು ಅಬ್ರಹಾಂ ಅವರಿಗೆ ಅತ್ಯಂತ ದೊಡ್ಡದಾಗಿದ್ದವು, ಏಕೆಂದರೆ ಆ ಸಮಯದಲ್ಲಿ ಅವರಿಗೂ ಮತ್ತು ಸಾರಾಯಿ ಅವರಿಗೂ ಮಕ್ಕಳಿರಲಿಲ್ಲ ಮತ್ತು ಅವರಿಬ್ಬರೂ ವಯಸ್ಸಾದವರಾಗಿದ್ದರು. ಆದರೂ ಅಬ್ರಹಾಂ ದೇವರ ಮಾತನ್ನು ನಂಬಿದರು ಮತ್ತು ಆತನ ಕರೆಯನ್ನು ಅನುಸರಿಸಿದರು. ನಂಬಿಕೆ ಮತ್ತು ಸವಾಲುಗಳು. ಅಬ್ರಹಾಂ ಅವರ ನಂಬಿಕೆಯನ್ನು ಅನೇಕ ಬಾರಿ ಪರೀಕ್ಷಿಸಲಾಯಿತು. ಭೂಮಿಗಾಗಿ ಕಾಯುವಿಕೆ. ದೇವರು ಕಾನಾನ್ ದೇಶವನ್ನು ಅವರಿಗೆ ಮತ್ತು ಅವರ ವಂಶಸ್ಥರಿಗೆ ಕೊಡುವುದಾಗಿ ವಾಗ್ದಾನ ಮಾಡಿದ್ದರೂ, ಅಬ್ರಹಾಂ ಅವರ ಜೀವಿತಾವಧಿಯಲ್ಲಿ ಆ ಸಂಪೂರ್ಣ ದೇಶದ ಒಡೆಯರಾಗಿರಲಿಲ್ಲ. ಆದರೆ ಅವರು ನಂಬಿಕೆಯಲ್ಲಿ ಕಾಯುತ್ತಿದ್ದರು. ಮಗುವಿಗಾಗಿ ಕಾಯುವಿಕೆ. ವಾಗ್ದತ್ತ ಸಂತಾನಕ್ಕಾಗಿ ದಶಕಗಳ ಕಾಲ ಕಾಯಬೇಕಾಯಿತು. ಸಾರಾಯಿ ಗರ್ಭಿಣಿಯಾಗಲು ಸಾಧ್ಯವಾಗದಿದ್ದಾಗ ಸಾರಾಯಿ ಸಲಹೆಯಂತೆ ಹಗರ್ ಮೂಲಕ ಇಷ್ಮಾಯೇಲನನ್ನು ಪಡೆದರು. ಆದರೆ ದೇವರು ತನ್ನ ವಾಗ್ದಾನವು ಸಾರಾಯಿ ಮೂಲಕಲೇ ನೆರವೇರುತ್ತದೆ ಎಂದು ಖಚಿತಪಡಿಸಿದನು. ಇಸಾಕನ ಜನನ. ಅಬ್ರಹಾಂ 100 ವರ್ಷದವರಾಗಿದ್ದಾಗ ಮತ್ತು ಸಾರಾಯಿ 90 ವರ್ಷದವರಾಗಿದ್ದಾಗ ದೇವರು ತನ್ನ ವಾಗ್ದಾನವನ್ನು ನೆರವೇರಿಸಿದನು ಮತ್ತು ಅವರಿಗೆ ಇಸಾಕ ಎಂಬ ಮಗನು ಹುಟ್ಟಿದನು. ಅಬ್ರಹಾಂ ಹೆಸರನ್ನು ಅಬ್ರಹಾಂ, ಅನೇಕ ಜನಾಂಗಗಳ ತಂದೆ ಎಂದು ಮತ್ತು ಸಾರಾಯಿ ಹೆಸರನ್ನು ಸಾರಾ, ರಾಜಕುಮಾರಿ ಎಂದು ದೇವರು ಬದಲಾಯಿಸಿದನು.
ಇಸಾಕನನ್ನು ಬಲಿಕೊಡುವ ಪರೀಕ್ಷೆ. ಅಬ್ರಹಾಂ ಅವರ ನಂಬಿಕೆಯ ಅತಿದೊಡ್ಡ ಪರೀಕ್ಷೆ ಎಂದರೆ ದೇವರು ತನ್ನ ಏಕೈಕ ಮಗನಾದ ಇಸಾಕನನ್ನು ಬಲಿಕೊಡಲು ಆಜ್ಞಾಪಿಸಿದರು.